ಆತ್ಮೀಯ ಎಲ್ಲ ಭಕ್ತ ವೃಂದದವರಿಗೆ ನಮ್ಮ JB expert world study ವರ್ಲ್ಡ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ, ಭಕ್ತಿಯ ಪ್ರಣಾಮಗಳು. ಇವತ್ತು ನಾವು ಮಹಾನ್ ಶತಮಾನದ ಸಂತರಾಗಿರ್ತಕ್ಕಂಥ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಬಹಳ ಪ್ರೀತಿಯ ಶಿಷ್ಯರಾಗಿರ್ತಕ್ಕಂತಹ ಕಾಯಕ ಯೋಗಿ ಶ್ರೀ ಆತ್ಮಾನಂದ ಶ್ರೀಗಳು ನಮ್ಮೆಲ್ಲರ ಉದ್ದೇಶಿಸಿ ಬದುಕು ಅಂತಕ್ಕಂತಹ ವಿಷಯವನ್ನಿಟ್ಕೊಂಡು ನಮಗೆ ಅಮೃತವಾಣಿಯನ್ನು ಕೊಡ್ತಾ ಇದ್ದಾರೆ. ದಯವಿಟ್ಟು ಅವರ ಅಮೃತವಾಣಿಯನ್ನು ನಾವೆಲ್ಲ ಆಲಿಸಿ ಅವರ ಕೃಪೆಗೆ ಪಾತ್ರರಾಗೋಣ ಅಂತಕ್ಕಂಥದ್ದನ್ನು ಹೇಳ್ತಾ ಪೂಜ್ಯರ ಅಮೃತವಾಣಿಯನ್ನು ನಾವು ಪ್ರೀತಿಯಿಂದ ಆಲಿಸೋಣ.
ಕಂಡುದನ ಹಿಡಿಯಲೊಲ್ಲದೆ ಕಾಣದ ನರಸಿ ಹಿಡಿದೆನೆಂದರೆ ಸಿಕ್ಕಿತೆಂಬ ಬಳಲಿಕೆ ನೋಡ. ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣದ ಕಾಣಬಹುದು ಗುಹೇಶ್ವರ. ಪರಮ ಪೂಜ್ಯ ಗುರುದೇವರಲ್ಲಿ ಶತಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈಗ ತಾನೇ ನಿರೂಪಣೆ ಮಾಡಿದಂಥ ಸರ್ ಅವರಲ್ಲಿ, ಆಗಮಿಸಿದಂಥ ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಲ್ಲಿ ಅನಂತ ಪ್ರಣಾಮಗಳು. ಬದುಕು ನಮ್ಮದು ಸುಂದರ ಆಗಬೇಕಾಗಿತ್ತು ಅಂದ್ರೆ ಏನು ಮಾಡಬೇಕು? ನಾವು ಈ ಭೂಮಿಗೆ ಬಂದ ಬಳಿಕ ಈ ಬದುಕನ್ನು ಹೂ ಅರಳಿದಂತೆ ಅರಳಬೇಕು. ಈ ಸಂಪೂರ್ಣ ಜಗತ್ತನ್ನು ಗೆಲ್ಲಬೇಕಾಗಿತ್ತು ಅಂದ್ರೆ ಸಂಸ್ಕಾರ ಒಂದಿದ್ದರೆ ನಾವು ಗೆಲ್ಲುತ್ತೇವೆ. ಅಹಂಕಾರ ಬತ್ತು ಅಂದ್ರೆ ಈ ಗೆದ್ದ ಜಗತ್ತನ್ನು ನಾವು ಕಳೆದುಕೊಳ್ತೇವೆ. ಅದಕ್ಕಾಗಿ ಅಹಂಕಾರ ಮನುಷ್ಯನಿಗೆ ಬರಬಾರ್ದು. ಈ ಬದುಕಿಗೆ ಅಹಂಕಾರ ಬತ್ತು ಅಂದ್ರೆ ಎಲ್ಲವೂ ನಿರುಪಯುಕ್ತಾಗಿ ಹೋಗ್ತದೆ ಜೀವನ. ಅದಕ್ಕಾಗಿ ನಮಗೆ ಸಂಸ್ಕಾರ ಅನ್ನೋದು ಈ ಬದುಕಿಗೆ ಭಾಳ ಮುಖ್ಯ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಅಪ್ಪಗಳು ಅಷ್ಟು ಎತ್ತರ ಮಟ್ಟಕ್ಕೆ ಬೆಳಿಬೇಕಾಗಿತ್ತು ಅಂದ್ರೆ ಅವ್ರ ಬದುಕೇ ಅಷ್ಟು ಅಪಾಯಮಾನವಾದಂಥದ್ದು ಇತ್ತು. ಆ ಬದುಕ ಸುಂದರ ಆಗ್ಲಿಕ್ಕೆ ಕಾರಣ ಏನು ಅಂದ್ರೆ ಅಷ್ಟು ಸಂಸ್ಕಾರ ಇತ್ತು ಅವರು. ಮುಗಿದ ಕೈಯ ಬಾಗಿದ ತಲೆ ಮತ್ತು ಎಲ್ಲರೂ ಕೂಡ ಹೊಂದಾಣಿಕೆ ಬದುಕನ್ನು ಇತ್ತು ಅವರು. ಒಂದು ದಿವಸ ಕೂಡ ಇವರು ಕೂಡ ನಾವು ಹೊಂದೋದಿಲ್ಲ ತನ್ನುವಂಥ ಮಾತು ಅವರ ಜೀವನದಾಗ ಬರಲೇ ಇಲ್ಲ. ಯಾರು ಬರ್ತಾರ ಅವ್ರ ಕೂಡವೆಲ್ಲವೂ ವೇದಿಕೆಯನ್ನು ಏಕಾಏಕಿ ಅಲಂಕರಿಸುವಂಥ ಗುರುಗಳಂದ್ರೆ ಅವ್ರು ಸಿದ್ದೇಶ್ವರ ಮಹಾಸ್ವಾಮಿಗಳು. ಅದಕ್ಕಾಗಿ ಬದುಕಿಗೆ ಸುಂದರ ಎದರಿಂದ ಬರ್ತದಂದ್ರೆ ಬದುಕಿನಲ್ಲಿ ಹೊಂದಾಣಿಕೆ ಅನ್ನುವುದು. ಹೊಂದಾಣಿಕೆ ಇತ್ತು ಅಂದ್ರೆ ಅದು ತಾನೇ ಮೆರಗು ಬರೋಕ್ಕೆ ಶುರುವಾಗ್ತದೆ. ಒಂದು ವೇಳೆ ಹೊಂದಾಣಿಕೆ ತಪ್ಪಿತು ಅಂದ್ರೆ ಆ ಬದುಕಿನ ಅಸ್ತಿತ್ವವನ್ನು ಕಳೆದುಕೋತದೆ. ಅಪ್ಪಗಳೇ ಹೇಳಿದಂಥ ಕಥೆಯನ್ನು ನಾನು ಪ್ರಸ್ತಾವನೆ ಪಡಿಸ್ತೀನಿ.
ಅಪ್ಪಗಳು ಹೇಳ್ತಿದ್ರು, ನಾವು ಜೀವ ಹೋದಾಗ ದೇಹ ಇದ್ದಾಗೂ ಅದೇ ರೀತಿ ಹೊಂದಾಣಿಕೆಯಿಂದ ಇದ್ದಿತ್ತು ಅಂದ್ರೆ ಇದು ದೇವರೇ ಆಗ್ತಿತ್ತಿದೆ ಅನ್ನುವಂಥ ಮಾತ ಡಯೋಜನ್ಸನ್ನ ಮಾದರಿಯ ರೂಪಕ ಕಥೆಯನ್ನು ಪ್ರದರ್ಶನ ಆಗುವಂತೆ ನಮಗೆ ಅವರು ಹೇಳ್ತಿದ್ರು. ಡಯೋಜನ್ಸ ಒಂದು ಮಶಾನದ ಸಮೀಪ ಹೋಗಿ ಎರಡು ಬುರುಡೆಗಳನ್ನು ಇಟ್ಟುಕೊಂಡು ಕೊಂಡಿರ್ತಿದ್ರು. ಅಂದ್ರೆ ತಲೆ ಬುರುಡೆಗಳವು. ಅವೆರಡೂ ಬುರುಡೆಗಳನ್ನು ಇಟ್ಟುಕೊಂಡು ಕೂತು ಮಂದಿಗೆ ಅನಿಸ್ತಿತ್ತು, ಒಂದು ಹೂವು ಇಡಲಿಲ್ಲ ಅಥವಾ ಇಲ್ಲಿ ಏನಾದರೂ ಸುಂದರ ಪುಸ್ತಕಗಳನ್ನು ಇಡಲಿಲ್ಲ, ಏನು ಇಡಲಿಲ್ಲ, ಎರಡು ತಲೆ ಬುರುಡೆಗಳನ್ನು ಮಾತ್ರ ಇಡ್ತಾ ಇದ್ದಾರೆ ಇವರು. ಆದರೆ ಇವರು ಕೇಳುವುದ್ರೆ ಹೆಂಗೆ, ಭಾಳ ದೊಡ್ಡ ವ್ಯಕ್ತಿಗಳಿವರು, ದಾರ್ಶನಿಕರು, ಅಂಥ ಮಹಾತ್ಮರು ಎರಡು ತಲೆ ಬುರುಡೆಗಳನ್ನು ಇಟ್ಟಿದ್ದಾರಲ್ಲ, ಆದರೂ ಒಂದು ಮಾತು ಕೇಳರೆ ಕೇಳಬೇಕಂತ ಹೇಳಿ ಜನ ಇಚ್ಛೆ ಪಟ್ಟು ಕೇಳ್ತಾರೆ. ಅವರು ಕೇಳಿದಾಗ ಆ ತತ್ವಜ್ಞಾನಿ ಹೇಳ್ತಾರೆ, ನೋಡಿ, ಇವು ಜೀವಂತಿದ್ದಾಕರೆ ಎರಡು ದೇಹ ಒಂದೇ ವೇದಿಕೆಗೆ ಕೂಡಲಿಲ್ಲ. ಕೂಡಿದರೂ ಕೂಡ ಒಮ್ಮೆ ನಾ ಎತ್ತರ ಮ್ಯಾಗ ಕೂಡಬೇಕು ಅನ್ನೋದು, ಇದು ನಾ ಎತ್ತರ ಮ್ಯಾಗ ಕೂಡಬೇಕು ಅನ್ನುವಂಥ ಒಳಗೆ ಅಹಂಕಾರ ಇತ್ತು. ಈ ಬದುಕ ನಿರರ್ಥಕ ಆಯ್ತಿದ್ದಕ್ಕರೆ ಒಂದು ದಿವಸ ಕೂಡಲಿಲ್ಲ. ಎರಡು ದೇಹದೊಳಗಿನ ಶ್ವಾಸ ನಿಂತು ಹೋಯ್ತು. ಇವೆಲ್ಲ ದೇಹದ ಅವಯಗಳನ್ನು ಕ್ರಿಯೆಗಳೆಲ್ಲ ಮಾಡೋ ನಿಂತು ಹೋಯ್ತು. ಯಾವಾಗ ಶ್ವಾಸ ಹೋಯ್ತೋ ಅವಾಗ ದೇಹ ನಿಷ್ಕ್ರಿಯ ಆಯಿತು, ದೇಹನ ಮಣ್ಣು ಪಾಲಾಯಿತು. ದೇಹ ಮಣ್ಣು ಪಾಲಾದ ಬಳಿಕ ಇವೆರಡು ಬುರುಡೆಗಳನ್ನು ನಾವು ಸ್ಮಶಾನಕ್ಕೆ ಹೋಗಿ ತೊಗೊಂಡು ಎರಡು ಒಂದು ಕಡೆ ಕೂಡಿಸಿದ ಎಷ್ಟು ಸಮಾಧಾನ ಕೂತಾವ ನೋಡಿ ಒಂದ್ರವರು ಡಯೋಜನ್ಸ್. ಇದ್ದ ಕರೆ ಒಂದು ಎಳೆ ಹಿಂಗೆ ಕೂತೀವಂದ್ರೆ ಈ ಬದುಕಿಗೆ ಮೆರಗು ಬರ್ತಿತ್ತು, ಊರ ಆದರ್ಶ ಊರು ಆಗ್ತಿತ್ತು. ಒಂದು ದಿವಸ ಇವು ಕೂಡ್ಲಿಲ್ಲಲ್ಲ. ಅದಕ್ಕಾಗಿ ನಾವು ಸಂಸ್ಕಾರ ಒಂದಿತ್ತು ಅಂದ್ರೆ ಜಗತ್ತನ್ನೇ ಗೆಲ್ಲಬಹುದು. ಆದ್ರೆ ಗೆದ್ದ ಜಗತ್ತು ಕಳ್ಕೋಬೇಕಾಗಿತ್ತು ಅಂದ್ರೆ ಅಹಂಕಾರ ಒಂದೇ. ಅದಕ್ಕಾಗಿ ಮನುಷ್ಯನ ಬದುಕಿನಲ್ಲಿ ಅಹಂಕಾರ ಇರಬಾರ್ದು ಅನ್ನುವಂಥ ಮಾರ್ಗದರ್ಶನ ಮಾಡಿದವರು ಯಾರಂದ್ರೆ ಸಿದ್ದೇಶ್ವರ ಮಹಾಸ್ವಾಮಿಗಳು. ಅದಕ್ಕಾಗಿ ಬದುಕಿಗೆ ಏನು ಬೇಕು? ವಿನಯ. ಮುಗಿದ ಕೈಯ ಬಾಗಿದ ತಲೆಯಾಗಿ ಏರಿಸು ಕೂಡಲ ಸಂಗಮ ದೇವ. ಯಾರ್ದು ಮುಗಿದ ಕೈ ಇರ್ತದೋ ಬಾಗಿದ ತಲೆ ಇರ್ತದೋ ಅವರೆಲ್ಲರೂ ಕೂಡ ಹೊಂದಾಣಿಕೆಯನ್ನು ಆಗ್ತಾರೆ. ಈ ಮುಗಿದ ಕೈಯ ಬಾಗಿದ ತಲೆ ಯಾರ್ದು ಇಲ್ಲವೋ ಅವರು ಎಂದೂ ಯಾರು ಕೂಡ ಹೊಂದಾಣಿಕೆ ಆಗೋದಿಲ್ಲ. ಅದಕ್ಕಾಗಿ ನಮ್ಮ ಹೊಂದಾಣಿಕೆ, ಬದುಕಿಗೆ ಹೊಂದಾಣಿಕೆ ಬೇಕಾಗಿತ್ತಂದ್ರೆ ನಮಗೆ ಸಂಸ್ಕಾರ ಅನ್ನೋದು ಬಹಳ ಮುಖ್ಯದ. ಇವತ್ತು ಸಂಸ್ಕಾರನ ವಿಷಯವನ್ನು ತಾವೆಲ್ಲರೂ ಕೇಳಿರಿ, ಆಲಿಸಿರಿ. ಮತ್ತೆ ನಾಳೆ ಈ ಬದುಕಿಗೆ ಏನಿದ್ರೆ ಉನ್ನತ ಸ್ಥಾನಕ್ಕೆ ಏರ್ತದೆ ಅನ್ನುವಂಥ ವಿಷಯವನ್ನು ಮತ್ತೆ ನಾಳೆ ನೋಡೋಣ ಅಂತ ಹೇಳಿ ನನ್ನ ನಾಲ್ಕು ಮಾತನ್ನು ಗುರುಪಾದ ಕಲ್ಪಿಸಿ ತಮ್ಮೆಲ್ಲರಲ್ಲಿ ಪ್ರಣಾಮಗಳು.